ಹಲೋ, ಎಲ್ಲರಿಗೂ ನಮಸ್ಕಾರ. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ಅದು ಏನು ಅಂತ ಹೇಳಿದ್ರೆ, ಇಂಡಿಯಾ ಎ ಮತ್ತು ಆಸ್ಟ್ರೇಲಿಯಾ ಎ ನಡುವೆ ಪಂದ್ಯ ನಡೆಯುತ್ತೆ. ಅದರಲ್ಲಿ ಇವರಿಬ್ಬರು ಆಡ್ತಾರೆ ಅಂತ ರಿಪೋರ್ಟ್ಗಳು ಹರಿದಾಡ್ತಾ ಇದೆ. ಸೊ ಆಸ್ಟ್ರೇಲಿಯಾ ಎ ವಿರುದ್ಧ 30 ಸೆಪ್ಟೆಂಬರ್ನಿಂದ 3 ODI ಆಗುತ್ತೆ ಅಂತ ಅನಿಸುತ್ತೆ. ಸೊ ಅದರಲ್ಲಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಫೀಚರ್ ಆಗ್ತಾರೆ ಅಂತ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಸೊ ಇದೇನಾದರೂ ಹೌದು ಅಂತ ಆದರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಹಲವು ದಿನಗಳ ಬಳಿಕ ಕ್ರಿಕೆಟ್ನಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಸೊ ಸುಮಾರು ರಿಪೋರ್ಟ್ಗಳು ಬರ್ತಾ ಇದೆ. ಸೊ ಅದು ಟ್ರೂನಾ ಅಲ್ವಾ ಅಂತ ನೋಡಬೇಕಾಗಿದೆ ನೆಕ್ಸ್ಟು. ಸೊ ಅಫಿಷಿಯಲ್ ಆದರೆ ಹೇಳ್ತೀನಿ, ಕನ್ಫರ್ಮ್ ಮಾಡ್ತೀನಿ. ಸೊ ಆದರೂ ಕೂಡ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಆಸ್ಟ್ರೇಲಿಯಾ ಎ ವಿರುದ್ಧ ಆಡಿದ್ರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ 30 ಸೆಪ್ಟೆಂಬರ್, 3 ಅಕ್ಟೋಬರ್ ಮತ್ತು 5 ಅಕ್ಟೋಬರ್ನಂದು ಪಂದ್ಯ ಇರೋದು ಆಸ್ಟ್ರೇಲಿಯಾ ಎ ವಿರುದ್ಧ. ಸೊ ಈ ಮೂರು ಪಂದ್ಯಗಳಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಫೀಚರ್ ಆಗ್ತಾರೆ ಅಂತ ರಿಪೋರ್ಟ್ಗಳು ಬರ್ತಾ ಇದೆ. ಸೊ ನೋಡೋಣ, ಅಫಿಷಿಯಲ್ ಅಲ್ಲ. ಇದಾಗಿತ್ತು ಈ ಕುರಿತಾದ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.